ನಮಸ್ತೆ ಕರ್ನಾಡು, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಯೂಟ್ಯೂಬ್ ಚಾನಲ್ V shree vaahini. ನಾನು ನಿಮ್ಮ ವಿದ್ಯಶ್ರೀ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತೊಂದು ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಎಲ್ಲಿಗೋ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ಹೌದು, ನಾವು ಊರಿಗೆ ಹೋಗ್ತಾ ಇದ್ದೀವಿ ಇವತ್ತು ಬಸ್ಸಲ್ಲಿ. ನೋಡಿ, ತುಂಬ ಹೊತ್ತಾದರೂ ಸೀಟ್ ಸಿಕ್ಕಿರಲಿಲ್ಲ. ಅದಾದಮೇಲೆ ಸೀಟ್ ಸಿಕ್ತು ನಮಗೆ. ನಾನು ನನ್ನ ಮಕ್ಕಳು ಎಲ್ಲ ಹೀಗೆ ಆಟ ಆಡ್ಕೊಂಡು ಹೋಗ್ತಾ ಇದ್ದೀವಿ. ಅಮ್ಮಂಗೆ ಕೂಡ ಸೀಟ್ ಸಿಕ್ತು, ಅಮ್ಮ ಕೂತಿದ್ದಾರೆ. ಅಮ್ಮ ಬೆಂಗಳೂರಿಗೆ ಬಂದಿದ್ದರು. ಅಲ್ಲಿಂದ ಹೊರಡಬೇಕಾದ್ರೆ ನಾವು ಅಮ್ಮನ ಜೊತೆ ಊರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಹಂಗೆ ಎಂಜಾಯ್ ಮಾಡಿಕೊಂಡು ಆಟ ಆಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಅಲ್ಲಿಂದ ನೈಸ್ ರೋಡಲ್ಲಿ ಬಂದ್ವಿ. ನೈಸ್ ರೋಡಿಂದ ನೆಲಮಂಗ್ಲಕ್ಕೆ ಬೇರೆ ಬಸ್ ಹತ್ತಿದ್ದೀವಿ. ಅಲ್ಲಂತೂ ಸೀಟೇ ಸಿಕ್ಕಿಲ್ಲ. ಸನ್ನಿಧಿ ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ಲು. ನೆಲಮಂಗ್ಲದಿಂದ ನಮಗೆ ಬಸ್ಸು ಸಿಕ್ತು ಹಾಸನ್ಗೆ. ಅದರಲ್ಲಿ ಹೋಗ್ತಾ ಇದ್ದೀವಿ. ಆದರೆ ನನಗೆ ಸೀಟ್ ಸಿಕ್ಕಿರಲಿಲ್ಲ. ಇವರೆಲ್ಲ ಕೂತಿದ್ದಾರೆ. ಇದು ಒಂದು ಯಡಿಯೂರಲ್ಲಿ ರೆಸ್ಟಿಗೆ ನಿಲ್ಲಿಸ್ತಾರಲ್ಲ, ಅಲ್ಲಿ ತುಂಬ ಕಾಟ ಕೊಡ್ತಾ ಇದ್ಲು ನಮ್ಮ ಚಿಕ್ಕವಳು. ಅಮ್ಮನ ಜೊತೆ ಆಟ ಆಡ್ತಾ ಇದ್ದಾಳೆ ಇಲ್ಲಿ. ಸುಮ್ಮನೆ ಇರಲಿಲ್ಲ, ಬಸ್ ತುಂಬ ಆಟ ಆಡಿಕೊಂಡೇ ಬಂದಿದ್ದಾಳೆ ನೋಡಿ. ಉದ್ದ ಆಗಬೇಕು ಅಂದ್ಬಿಟ್ಟು ಅವಳು ನ್ಯಾತಾಡ್ರಮಿ ಆಗಿದ್ದಾಳೆ, ಆಡ್ತಾ ಇದ್ದಾಳೆ. ದೊಡ್ಡವಳು ಉದ್ದ ಇದ್ರೂ ಆಡ್ತಾ ಇದ್ದಾಳೆ. ಎಷ್ಟೊತ್ತಾದ್ರೂ ಆಟ ಆಡಿಕೊಂಡೇ ಬಂದರು. ಕೊನೆಗೂ ನಾವು ಹಾಸನ ಹಳೆ ಬಸ್ ಸ್ಟ್ಯಾಂಡ್ ತಲುಪಿದ್ದೀವಿ. ಎಷ್ಟೊತ್ತು ವೆಯ್ಟ್ ಮಾಡಿದ್ರೂ ಬಸ್ಸೇ ಸಿಕ್ಕಿರಲಿಲ್ಲ ನೋಡಿ, ಖಾಲಿ ಖಾಲಿ ಹೊಡಿತಾ ಇದೆ. ಕೊನೆಗೂ ಬಸ್ ಸಿಕ್ತು. ತುಂಬ ಹೊತ್ತಾಯಿತು. 3 ಗಂಟೆಗೆ ಬರಬೇಕಾಗಿದ್ದ ಬಸ್ಸು 3:30ಗೇನೋ ಬಂತು. ಇವರು ಮಲಗಿಬಿಟ್ಟಿದ್ದಾರೆ. ಅಟ್ ಲಾಸ್ಟ್ ನಾವು ಊರಿಗೆ ಬಂದ್ವಿ. ಊರಿಗೆ ಬಂದಮೇಲೆ ನಮ್ಮ ಟಿಪ್ಪು welcome ಮಾಡಿದ್ದಾನೆ. ನಮ್ಮ ಸನ್ನಿಧಿನಂತೂ ಬಿಡ್ತಾನೇ ಇಲ್ಲ ಅವನು. ನಾನು ಅಮ್ಮ ಎಲ್ಲ ಬಸ್ಸಲ್ಲಿ ಬಂದ್ವಿ. ಅಮ್ಮ ಲೇಟಾಗಿ ಬರ್ತಾಯಿದ್ದಾರೆ. ಅಮ್ಮನ ಅಪ್ಪ ಕರ್ಕೊಂಡು ಬರ್ತಾಯಿದ್ದಾರೆ. ಅಮ್ಮ ಬರಲ್ಲ ಅಂತ ಹೇಳಿದರು. ಅಪ್ಪನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಸ್ವಲ್ಪ ನಿಧಾನಕ್ಕೆ ಬಂದರು. ನಾವು ಸ್ವಲ್ಪ ಬೇಗನೆ ಬಂದಿದ್ವಿ. ಇದು ನಮ್ಮ ಪುಟ್ಟ ಅಂಗಡಿ. ಅಮ್ಮ ಅವರು ಊರಲ್ಲಿ ಅಂಗಡಿ ಮಾಡ್ಕೊಂಡಿದ್ದಾರೆ ಇದನ್ನು ಚಿಕ್ಕದಾಗಿ. ಇಲ್ಲಿಂದ ಸ್ಟ್ರೇಟ್ ಆಪೋಸಿಟ್ ಹೋದರೆ ನಮ್ಮ ಮನೆ ಸಿಗತ್ತೆ ಹೊಲದಲ್ಲಿ. ಇಲ್ಲಿ ಭಾಗ್ಯ ಆಂಟಿ ಬಂದರು. ಏನವ್ವ ಚೆನ್ನಾಗಿದೆಯಾ ಅಂತ ಮಾತಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ಹುಲ್ಲು ಹೊರೆ ಹೊತ್ಕೊಂಡು. ಇಲ್ಲಿ ಮುಂದಕ್ಕೆ ಬಂದರೆ ಮಳೆ ಬಂದಿತ್ತು. ಇಲ್ಲಿ ಸ್ವಲ್ಪ ಹಳ್ಳ ಹರಿತಾ ಇತ್ತು. ಅಲ್ಲಿ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಅಲ್ಲಿ ಕೆರೆ ಇದೆ ಸ್ವಲ್ಪ ಮುಂದೆಗಡೆ, ಸಿದ್ಲಿಂಗ್ ಕೆರೆ ಅಂತ. ಆ ಕೆರೆಯಿಂದ ನೀರು ಬರ್ತಾ ಇರೋದು ಇಲ್ಲಿ. ಅದು ಹರಿತಾ ಇತ್ತು. ಅದನ್ನು ಆಟ ಆಡ್ಕೊಂಡಿದ್ದಾಳೆ. ಹಿಂಗೆ ಆಟ ಆಡಿಕೊಂಡು ಅಂಗಡಿಯಲ್ಲಿ ಅದು ಇದು ಸಾಮಾನು ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ದೀವಿ ನಾವು ಮನೆಗೆ. ಬೆಂಗಳೂರಿಂದ ನನ್ನ ತಂಗಿ ಬಾಳೆ ಗಿಡ ಕೊಟ್ಟು ಕಳಿಸಿದ್ಲು. ಅದು ಬೆಳೆದಿದ್ಯಾ ಅಂತ ನೋಡ್ತಾ ಇದ್ದೆ. ಅದು 2 ಎಲೆ ಎಕ್ಸ್ಟ್ರಾ ಆಗಿದೆ. ಊರಲ್ಲಿದ್ದಾಗ 2 ಎಲೆ ಇತ್ತು ಬೆಂಗಳೂರಲ್ಲಿ. ಅಲ್ಲಿಂದ ಹೋಗಿ ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಏನು ಅಡುಗೆ ಮಾಡೋದಪ್ಪ ಅಂತ ಯೋಚನೆ ಮಾಡಬೇಕಾದ್ರೆ ಅಪ್ಪ ಹೇಳಿದ್ರು, ಇವತ್ತು ಶಬರಿಮಲೆಗೆ ಹೋಗ್ತಾ ಇರೋರು ಊರು ಊಟ ಹಾಕಿಸ್ತಾ ಇದ್ದಾರೆ ಅಂತ. ಇವರು ನಮ್ಮ ಗ್ರಾಮ ದೇವತೆ ಅಮ್ಮಯ್ಯಜ್ಜಿ, ಇಲ್ಲ ಪ್ಲೇಗ್ನಮ್ಮ ಅಂತಲೂ ಕರೀತಾರೆ, ಜಾಸ್ತಿ ಅಮ್ಮಯ್ಯಜ್ಜಿ ಅಂತಲೇ ಕರೀತಾರೆ. ಅವ್ರ ದರ್ಶನ ಮುಗಿಸ್ಕೊಂಡು ನಾವಿಲ್ಲಿ ಅಯ್ಯಪ್ಪ ಸ್ವಾಮಿ ಹತ್ರ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಇವರು ಬಾಳೆ ಗೊನೆ, ಬಾಳೆಗೊನೆ, ಬಾಳೆ ದಿಂಡಲ್ಲಿ ಎಷ್ಟು ಚೆನ್ನಾಗಿ 18 ಮೆಟ್ಲು ಮಾಡಿ ಪೂಜೆ ಮಾಡಿದ್ದಾರೆ. ದೀಪ ಉರಿಸ್ತಾ ಇದ್ದಾರೆ. ಮಳೆ ಬರ್ತಾ ಇತ್ತು ಅವತ್ತು, ತುಂಬಾ ಮಳೆ ಇತ್ತು. ಅದಕ್ಕೆ ದೀಪ ಆರೋಗ್ಬಾರ್ದು ಅಂತ ಇವ್ರು ಛತ್ರಿ ಹಿಡ್ಕೊಂಡು ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿಂದ ಸ್ವಲ್ಪ ನಾವು ಮುಂದೆಗಡೆ ಹೋದರೆ ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ. ಇವರು ನಮ್ಮ ಗ್ರಾಮನ ನೋಡ್ಕೊಳ್ತಾ ಇರೋ ದೇವರು ರಂಗನಾಥ ಸ್ವಾಮಿ. ಈ ವಿಗ್ರಹ ಇಷ್ಟೇ ಚಿಕ್ಕದಾಗಿ ಇದೆ. ಇವತ್ತು ಪೌರ್ಣಮಿ ಆಗಿರೋದ್ರಿಂದ ಇಲ್ಲಿ ಭಜನೆ ಕೂಡ ನಡೀತಾ ಇದೆ. ಪ್ರತಿ ಪೌರ್ಣಮಿಯಲ್ಲಿ ಕೂಡ ಪೌರ್ಣಮಿ ಕಟ್ಲೆ ಅಂತ ಮಾಡ್ತಾರೆ. ಭಜನೆ, ಪ್ರಸಾದ ಎಲ್ಲ ಯಾವಾಗಲೂ ಇರುತ್ತೆ. ಇವತ್ತು ಊರೂಟ ಆಗಿರೋದ್ರಿಂದ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ನಾವು ಹಂತಿಲಿ ಕೂತ್ಕೊಂಡ್ವಿ. ನಮ್ಮ ಟಿಪ್ಪು ಕೂಡ ಹೋಗ್ತಾನೆ ಇರಲಿಲ್ಲ. ಇಲ್ಲಿ ಇವರು ಏನು ಮಾಡಿದ್ದಾರೆ ಅಂದರೆ ಸಬ್ಬಕ್ಕಿ ಪಾಯಸ ಮಾಡಿದ್ದಾರೆ. ಸಬ್ಬಕ್ಕಿ ಪಾಯಸ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮ ಪಾಯಸ ಕೇಳಿದ್ರು ಅಂತ ಸನ್ನಿಧಿ ಇಲ್ಲಿ ಪಾಯಸ ಹಾಕಿಸ್ಕೊಂಡು ಬರೋಕ್ಕೆ ಕೂಡ ಬಂದಿದ್ದಾಳೆ. ಅವರು ಏನು ಮಾತಾಡ್ದಿರ ಪಾಯಸ ಕೊಟ್ಟರು. ಆಮೇಲೆ ದಿನ ಮುಗೀತು, ಮಲಗಿಬಿಟ್ವಿ. ಮತ್ತು ನೆಕ್ಸ್ಟ್ ಡೇ ಅಪ್ಪ ಹಾಲು ಕರೀತಾ ಇದ್ದಾರೆ ಬೆಳಗ್ಗೆನೆ 6 ಗಂಟೆಗೆ ಎದ್ದು. ಇವಳು ನಮ್ಮ ಲಕ್ಷ್ಮಿ. ಇವಳು ನಮ್ಮ ಮನೆಗೆ ಬಂದಾಗ ಚಿಕ್ಕ ಕರು, ಇವಳೇ ಫಸ್ಟ್, ಇವರಮ್ಮ ಫಸ್ಟ್ ಹಸು ನಮ್ಮ ಮನೆಗೆ ಬಂದಿದ್ದು. ಮತ್ತು ಇವಳು ಮಹೇಶ್ವರಿ, ಇವಳ ಪಕ್ಕ ಇರೋವಳು ಇವಳು ಭುವನೇಶ್ವರಿ, ಇವ್ರ ಮಗಳು, ಮಹೇಶ್ವರಿ ಮಗಳು. ಇದ್ರ ಪಕ್ಕ ಈ ಕಡೆ ಇದ್ದಾಳೆ ಅವಳು ಭಾನುಪ್ರಿಯ. ಇವಳು ಭಾನುಪ್ರಿಯ, ಲಕ್ಷ್ಮಿ ಮಗಳು. ಅಪ್ಪ ಹಾಲು ಹಾಕ್ಬಿಟ್ಟು ಬಂದು ಅಮ್ಮನ ಕಳಿಸಿದ್ದಾರೆ. ಅಮ್ಮ ಇಲ್ಲೇ ಮನೆ ಹತ್ರನೇ ಹಸು ಕಟ್ಟಾಕ್ತೀನಿ, ನಾಷ್ಟ ಮಾಡೋವರೆಗೂ ಹಸು ಇಲ್ಲೇ ಮೇಯ್ಕೋತಾ ಇರ್ತವೆ ಅಂದ್ಬಿಟ್ಟು ಇಲ್ಲೇ ಮನೆ ಹತ್ರನೇ ಮನೆ ಮುಂದೆ ಕಟ್ತಾ ಇದ್ದಾರೆ. ಕಟ್ತಾ ಇದ್ದಾರೆ ಅಂದ್ಬಿಟ್ಟು ಇವರೆಲ್ಲ ಕೂಗಾಡ್ತಾ ಇದ್ದಾರೆ. ನಮ್ಮನ್ನು ಮಾತ್ರ ಕರ್ಕೊಂಡು ಹೋಗಿಲ್ಲ, ನಮ್ಮ ಅಮ್ಮನ ಮಾತ್ರ ಕರ್ಕೊಂಡು ಹೋಗಿದ್ದಾರೆ ಅಂತ ಕೂಗಾಡ್ತಾ ಇದ್ದಾರೆ. ಆಮೇಲೆ ಅಮ್ಮ ಬಂದು ಇವಳಿಗೆ ಸ್ವಲ್ಪ ಮೈ ತಡವುತ್ತಾ ಇದ್ರು ಭುವನೇಶ್ವರಿಗೆ. ಅದಕ್ಕೆ ಅವಳು ಭಾನುಪ್ರಿಯ ಗುದ್ದುತ್ತಾ ಇದ್ದಾಳೆ, ಅವಳನ್ನ ಮಾತ್ರ ಮುದ್ದು ಮಾಡ್ತಾ ಇದ್ದೀರಾ, ನನ್ನನ್ನು ಮಾಡ್ತಾ ಇಲ್ಲ ಅಂತ. ಅದಕ್ಕೆ ನಮ್ಮಮ್ಮ ಅವಳನ್ನು ಕೂಡ ಮೈ ಸ್ವಲ್ಪ ಸವರಿ ಮಹೇಶ್ವರಿನ ಹಿಡ್ಕೊಂಡು ಹೋದರು. ಈ ಕಡೆ ಪಾಯ ಹಾಕ್ಸಿದ್ದಾರೆ ಮನೆ ಕಟ್ಟೋದಕ್ಕೆ ಅಂತ. ಆ ಪಾಯದ ಮೇಲೆ ಅವಳನ್ನ ಕಟ್ತಾ ಇದ್ದಾರೆ. ನಾವಿಲ್ಲಿಗೆ ಬಂದಿದ್ದ ರೀಸನ್ನು ಇಲ್ಲೆಲ್ಲ ಸ್ವಲ್ಪ ಪೂಜೆ ಮಾಡಬೇಕಿತ್ತು. ಪಾಯ ಹಾಕ್ಸಿದಾರಲ್ಲ, ಬಾಗಿಲು ಪೂಜೆ ಮಾಡಬೇಕಾಗಿತ್ತು. ಅದಕ್ಕೆ ಅಂತಲೇ ಊರಿಗೆ ಬಂದ್ವಿ. ಅಮ್ಮ ಅಲ್ಲಿ ಹಸು ಕಟ್ಟಾದ್ಮೇಲೆ ನನ್ನ ಮಗಳು ನಾನು ಕಾಯಿ ತುರಿತೀನಮ್ಮ ಅಂತ ಕೂತ್ಕೊಂಡಿದ್ದಾಳೆ. ನೋಡಿ, ಅವಳು ಕಾಯಿ ತುರಿಯಕ್ಕೆ ಬರ್ತಾ ಇಲ್ಲ, ಹಿಂಗೆ ಕೂತ್ಕೊಂಡಿದ್ದಾಳೆ. ನಾವಿವತ್ತು ಬೆಂಡೆಕಾಯಿ ಗೊಜ್ಜು ಮತ್ತು ರೊಟ್ಟಿ ಮಾಡೋಣ, ತುಂಬ ದಿನ ಆಗಿತ್ತು ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ವಿ. ನಾನು ಕಾಯಿ ತುರ್ಕೊಂಡು ರೆಡಿ ಮಾಡಿಕೊಂಡೆ. ಬೆಂಡೆಕಾಯಿ ಕಟ್ ಮಾಡ್ಕೋಬೇಕಾದ್ರೆ ನೋಡಿ, ಇವಳು ಚಿಕ್ಕವಳು ಏನೋ ಇದು ಮಾಡ್ತಾ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ. ನಾವು ಚಿಕ್ಕ ಮಕ್ಳು ಇದ್ಬೇಕಾದ್ರೆ ನಾವು ಈ ಥರನೇ ಮಾಡ್ತಾಯಿದ್ವಿ, ಗೊಗ್ಗಯ್ಯ ಗೊಗ್ಗಯ್ಯ ಅಂತ ಆಟ ಆಡ್ತಾಯಿದ್ವಿ. ಯಾರಿಗೆ ನೆನಪಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಯಾರು ಆಡ್ತಾಯಿದ್ರೋ ಇಲ್ವೋ, ನಾವಂತೂ ಆಟ ಆಡ್ತಾಯಿದ್ವಿ. ಮತ್ತು ಎಲ್ಲರೂ ರೊಟ್ಟಿ ಬೆಂಡೆಕಾಯಿ ಗೊಜ್ಜು ತಿಂತಾ ಇದ್ದಾರೆ.
ಇದೆಲ್ಲ ಮುಗಿಸ್ಕೊಂಡು ಅಪ್ಪಾಜಿ ಕಾಫಿ ಮಾಡಿಕೊಟ್ಟಿದ್ರು. ನಮ್ಮ ಮನೇಲಿ ನಾರ್ಮಲಾಗಿ ಅಪ್ಪಾಜಿನೇ ಕಾಫಿ ಮಾಡೋದು, ತುಂಬ ಚೆನ್ನಾಗಿ ಕಾಫಿ ಮಾಡಿದರು. ಕಾಫಿ ಕುಡ್ಕೊಂಡು ಹೊಲ ನೋಡ್ಕೊಂಬರೋಣ ಅಂದ್ಬಿಟ್ಟು ನಾನು ದನ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಅಪ್ಪಾಜಿ ನನ್ನ ಮಕ್ಕಳು ಎಲ್ಲ ಗಾಡಿಯಲ್ಲಿ ಬರ್ತಾರೆ ಹಿಂದೆಗಡೆ. ಅದಕ್ಕೆ ನಾನು ದನ ಹೊಡ್ಕೊಂಡು ನಾನೇ ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ದನಗಳು ಹೊಡ್ಕೊಂಡು ಹೋಗಿರಲಿಲ್ಲ. ಇಲ್ಲಿ ಒಂದು ಕಟ್ಟೆ ಇದೆ, ಅಲ್ಲಿ ನೀರು ಕುಡಿಯೋಕೆ ಬಂದಿದ್ದಾರೆ. ಎಲ್ಲ ನೀರು ಕುಡಿತಾ ಇದ್ದಾರೆ ಇವರು. ಅಪ್ಪಾಜಿ ನೀರು ಕುಡಿ ಅಂತ ಅವಳಿಗೆ ಮಹೇಶ್ವರಿಗೆ ಹೇಳ್ತಾ ಇದ್ದಾರೆ. ಅವಳಿಗೆ ಯಾಕೋ ಇಷ್ಟ ಆಗಿಲ್ಲ ಅನಿಸುತ್ತೆ, ಅವಳು ನೀರು ಕುಡಿಲಿಲ್ಲ. ಅಲ್ಲಿಂದ ಹೊರಟರು. ಅವಳು ಭಾನುಪ್ರಿಯಾ ಅಲ್ಲೋಗಿದ್ದಾಳೆ, ಬರ್ತಾನೆ ಇರಲಿಲ್ಲ. ಎಷ್ಟು ಕೂಗಿದ್ರು ಅಲ್ಲೇ ಹೋಗ್ಬಿಟ್ಟಿದ್ಲು. ನಮ್ಮ ಹೊಲ ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟರ್ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ನಾವು ಹೊಡ್ಕೊಂಡು ಬರ್ತಾ ಇದ್ದೀವಿ. ಇನ್ನೇನು ಹತ್ತಿರ ಹೊಲದ ಹತ್ರ ಇದ್ದೀವಿ. ಹೊಲದ ಹತ್ರ ಬಂದಾಗ ಅಲ್ಲಿ ನೀರು ಕುಡಿಲಿಲ್ಲ ಅಲ್ವಾ ಕಟ್ಟೆಯಲ್ಲಿ, ಅದಕ್ಕೆ ಇಲ್ಲಿ ಒಂದು ತೊಟ್ಟಿ ಮಾಡಿದ್ದಾರೆ ನಮ್ಮ ಪಕ್ಕದ ಹೊಲದವರು. ಇದು ನಮ್ಮ ಹೊಲ ಅಲ್ಲ, ಇದರಿಂದ ಮೇಲ್ಗಡೆ ನಮ್ಮ ಹೊಲ ಇರೋದು. ಇಲ್ಲಿ ನೀರು ಕುಡಿತಾ ಇದ್ದಾರೆ. ಇಲ್ಲಿ ಅಭ್ಯಾಸ ಆಗೋಗಿದೆ ಅಂತೆ ಅವ್ರಿಗೆ, ಇಲ್ಲೇ ನೀರು ಕುಡಿದು ಕುಡಿದು, ಅದಕ್ಕೆ ಇಲ್ಲೇ ನೀರು ಕುಡಿತಾ ಇದ್ದಾರೆ. ಪಕ್ಕದಲ್ಲಿ ಈರುಳ್ಳಿ ಬೆಳೆ ಕೂಡ ಮಾಡಿದ್ದಾರೆ. ಇವರು ಬೂದೇಶ್ ಅಂಕಲ್ ಅಂತ ನಮ್ಮ ಮನೆ ನಮ್ಮ ಹೊಲದ ಪಕ್ಕ ಇರೋರು. ಚೆನ್ನಾಗಿ ಹಸಿರು ಕಾಣಿಸ್ತಾ ಇತ್ತು, ಅದಕ್ಕೆ ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇಲ್ಲಿಂದ ಮೇಲಕ್ಕೆ ಸ್ವಲ್ಪ ಮೇಲೆ ಹೋಗಬೇಕು ದನ ಹೊಡ್ಕೊಂಡು. ಅಪ್ಪಾಜಿನೇ ದನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ, ನನಗೆ ಹೇಳ್ಕೊಂಡು ಹೋಗೋಕ್ಕಾಗಲ್ಲ ಅವ್ರನ್ನ ಅಂತ. ಇಲ್ಲಿಗೆ ಬಂದರೆ ನನ್ನ ಮಗಳು ಏನೋ ಗಾನ ಭಜನೆ ಶುರು ಮಾಡಿದ್ಲು. ಇಲ್ಲಿ ನೋಡಿ ಏನೋ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಏನು ಮಾಡ್ತಾ ಇದ್ದಾಳೆ ಅಂತ ನೋಡಿದ್ರೆ, ಇದು ನಾವು ಖಾರ ಹೂವು ಅಂತ ಹೇಳ್ತಾ ಇದ್ವಿ ಫಸ್ಟು ಚಿಕ್ಕ ಮಕ್ಕಳಿದ್ದಾಗ. ಇದು ಹೂವು ಎಲ್ಲ ಆಗಿ ಬೀಜ ಆದಮೇಲೆ ಮುಳ್ಳು ಮುಳ್ಳು ಥರ ಆಗುತ್ತೆ, ಬ್ಲ್ಯಾಕ್ ಮುಳ್ಳು. ಅದರಲ್ಲಿ ಆಟ ಆಡ್ತಾ ಇದ್ಲು, ಹಾಡು ಹೇಳ್ತಾ ಡ್ಯಾನ್ಸ್ ಮಾಡ್ಕೊಂಡಿದ್ದಾಳೆ. ಇನ್ನು ಸ್ವಲ್ಪ ಮುಂದೆ ಬಂದರೆ ಈ ಪರ್ಕೆ ಕಡ್ಡಿ ಹುಲ್ಲು ಥರ ಇನ್ನೊಂದು ಹುಲ್ಲಿತ್ತು. ಅದರಲ್ಲೆಲ್ಲ ನಾವು ಚಿಕ್ಕ ಮಕ್ಳು ಇರಬೇಕಾದ್ರೆ ಇದೇ ಥರ ಆಟ ಆಡ್ತಾ ಇದ್ವಿ ಊದ್ಕೊಂಡು. ನನ್ನ ಮಕ್ಕಳು ನೋಡಿರಲಿಲ್ಲ ನೋಡಿ, ಅವ್ರಿಗೆ ತೋರಿಸ್ತಾ ಇದ್ದೆ ನಾನು, ಈ ಥರ ಮಾಡಬೇಕು, ಈ ಥರ ಊದಬೇಕು, ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ ಅಂತ. ನಾನು ಅವ್ರ ಜೊತೆ ಚಿಕ್ಕ ಮಕ್ಕಳಾಗ್ಬಿಟ್ಟಿದ್ದೆ ಇವತ್ತು. ಇಲ್ಲಿಂದನೂ ಮೇಲೆ ಹೋದರೆ ನಮ್ಮ ಹೊಲ ಸಿಗುತ್ತೆ. ಇಲ್ಲಿಂದ ಸ್ವಲ್ಪ ಮೇಲೆ ನನ್ನ ಮಗಳು ಕಣ್ಣಿಗೆಲ್ಲ ಊದ್ತಾ ಇದ್ಲು, ಅವಳನ್ನ ಬೈಕೊಂಡು ಹಂಗೆ ಮುಂದೆ ಹೋದೆ. ಇದು ನಮ್ಮ ಹೊಲ. ಇಲ್ಲಿ ಅಪ್ಪಾಜಿ ಜೋಳ ಹಾಕಿದ್ದಾರೆ. ಇನ್ನೂ ಚಿಕ್ಕದು ಜೋಳ ಬೆಳೆ ಬೆಳೆದಿಲ್ಲ, ಅದಿನ್ನು ಇನ್ನೂ ಚಿಕ್ಕದಾಗಿ ಒಂದು ವಾರ ಆಗಿತ್ತು ಅನ್ಸುತ್ತೆ ಅಷ್ಟೇ ಹಾಕಿ. ಇದು ರಾಗಿ ಮಾಡಿದ್ದಾರೆ, ರಾಗಿ ಬೆಳೆ. ಇಲ್ಲಿಂದ ಅಲ್ಲಿ ಮರ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿವರೆಗೂ, ಅಲ್ಲಿ ದೂರದಲ್ಲಿ ಮರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೂ ನಮ್ಮ ಹೊಲ. ಇಲ್ಲಿ ರಾಗಿ ಮಾಡಿದ್ದಾರೆ. ನಮ್ಮ ಟಿಪ್ಪು ಅಂತೂ ನಮ್ಮನ್ನು ಬಿಟ್ಟೇ ಇಲ್ಲ, ಹಿಂದೆ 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 ಮುಂದೆನೇ ಓಡಾಡ್ಕೊಂಡಿದ್ದಾನೆ. ಪಪ್ಪ ಇಲ್ಲಿ ರಾಗಿ ಹೊಲ ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡು ಬಂದರು. ನನ್ನ ಮಕ್ಕಳು ಅಲ್ಲೊಂದು ಕಂಬಳಿ ಹುಳ ನೋಡ್ಬಿಟ್ಟು ಹೆದ್ರುಕೊಂಡು ನಿಧಾನಕ್ಕೆ ಬರ್ತಾ ಇದ್ದಾರೆ ಹಿಂದೆಗಡೆ. ಪಪ್ಪ ಇಲ್ಲೇನೋ ಕಳೆ ಕೀಳ್ತೀನಿ, ಮುಂದೆ ಉಳ್ಳಿ ಗಿಡ ಇದೆ ನೋಡೋಗು ಅಂತ ಅಂದರು. ಹುಳ್ಳಿಕಾಳು ತಿಂತಾರಲ್ಲ, ಗೊತ್ತಿರುತ್ತೆ ಅಲ್ವಾ, ಹಾರ್ಸ್ ಗ್ರಾಮ್ ಅಂತಾರಲ್ಲ, ಅದ್ರ ಗಿಡ ಇದು. ನೋಡಿ ಎಷ್ಟು ಹಸಿರಾಗಿ ಚೆನ್ನಾಗಿದೆ. ಇನ್ನೂ ಕಾಯಿ ಆಗಿಲ್ಲ ಇದು, ಇನ್ನೂ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದು 3 ತಿಂಗಳ ಬೆಳೆ. ಇದು ಹಾಕಿ ಎಷ್ಟು ದಿನ ಆಗಿತ್ತು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಇದೇ ಹುಳ್ಳಿ ಗಿಡದ ಹೊಲ. ಚೆನ್ನಾಗಿತ್ತು. ಇಲ್ಲಿ ವಿಂಡ್ ಮಿಲ್ ಹಾಕಿದ್ದಾರೆ, ಕರೆಂಟ್ ಉತ್ಪಾದನೆ ಮಾಡ್ತಾರಲ್ಲ ಅದು ಗುಡ್ಡದ ಮೇಲೆ ವಿಂಡ್ ಮಿಲ್ ಅದು. ಅಲ್ಲಿಂದ ಈ ಕಡೆ ಬಂದರೆ ನಮ್ಮಪ್ಪ ರಾಗಿ ಹೊಲದಲ್ಲಿ ಗಂಜಿಟ್ಟಿಟ್ಟಿದ್ದಾರೆ. ಆ ಗಂಜಿಟ್ಟು ಒಂದು ಅರ್ಧ ಹೊಲಕ್ಕೆ ನೀರು ಹಾರಿಸುತ್ತೆ. ಅದು ತುಂಬ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು, ಇದನ್ನು ರೋಜಾ ಗಿಡ ಅಂತ ಹೇಳ್ತೀವಿ. ನಿಮ್ಮ ಕಡೆ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ, ನಾವು ರೋಜಾ ಗಿಡ ಅಂತೀವಿ. ಇದ್ರ ಬ್ಲ್ಯಾಕ್ ಬ್ಲ್ಯಾಕ್ ಹಣ್ಣು ಆವಾಗ ನಾವು ಚಿಕ್ಕ ಮಕ್ಕಳಿದ್ದಾಗ ತಿಂತಾಯಿದ್ವಿ, ಹಾಗೆ ನೆನಪಾಯಿತು, ಅದಕ್ಕೆ ನೋಡಿದೆ. ಇದು ಈ ಗಿಡಗಳನ್ನೆಲ್ಲ ನೋಡಿ ತುಂಬ ದಿನವೇ ಆಗೋಗಿತ್ತು. ಬೆಂಗಳೂರಲ್ಲಂತೂ ನೋಡೇ ಇರಲಿಲ್ಲ. ನಮ್ಮ ಟಿಪ್ಪು ಏನೋ ಬೇಟೆ ಆಡೋಕ್ಕೆ ಹೋಗಿದ್ದ ಅನಿಸುತ್ತೆ, ಎಲ್ಲಿಂದನೋ ನುಗ್ಗಿ ಬರ್ತಾ ಇದ್ದಾನೆ. ಹಿಂಗೆ ನಾವು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನನ್ನ ಮಕ್ಕಳು ನಮ್ಮ ಇಲ್ಲಿ ಹೊಲದ ಹತ್ರ ಕಟ್ಟೆ ಇದೆ ಒಂದು ನೀರಿನ ಕಟ್ಟೆ, ಅಲ್ಲಿ ಆಟ ಆಡೋಕ್ಕೆ ಹೋಗ್ತೀವಮ್ಮ ಅಂತ ಓಡೋಗ್ತಾ ಇದ್ದಾರೆ. ನಾನು ಅವ್ರ ಹಿಂದೆ ಹೋಗ್ತಾ ಇರಬೇಕಾದ್ರೆ ಇದನ್ನು ನೋಡಿದೆ, ಮುಟ್ಟಿದ್ರೆ ಮುನಿ. ಇದನ್ನು ಕೂಡ ತುಂಬ ದಿನ ಆಗಿತ್ತು ನಾನು ನೋಡಿ. ಅದರಲ್ಲೆಲ್ಲ ತುಂಬ ಆಟ ಆಡ್ತಿದ್ವಿ ನಾವು ಚಿಕ್ಕ ಮಕ್ಕಳಿದ್ದಾಗ. ಅದನ್ನು ಹಂಗೆ ಮುಟ್ಕೊಂಡು ಆಟ ಆಡಿಕೊಂಡು ಇಲ್ಲಿ ಕಟ್ಟೆ ಹತ್ರ ಬಂದಿದ್ದೀವಿ. ಇದು ನಮ್ಮ ಹೊಲದ ಹತ್ರ ಇರೋ ಕಟ್ಟೆನೇ. ಮುಂಚೆ ಎಲ್ಲ ನೀರು ಬೇಕು ಅಂದಾಗ ಇದರಲ್ಲಿ ಮೋಟ್ರ್ ಇಟ್ಬಿಟ್ಟು ನೀರು ತಗೊಳ್ತಾಯಿದ್ರು ಬೆಳೆಗೆ ಅಂತ ಹೇಳ್ತಾರೆ. ಇವಾಗೆಲ್ಲ ಬೋರ್ವೆಲ್ಗಳು ಹಾಕ್ಸಿದ್ದಾರೆ. ನನ್ನ ಮಕ್ಕಳು ಇಲ್ಲಿ ಬೆಂಗಳೂರಲ್ಲಿ ಏನೂ ನೋಡಿರಲ್ಲ, ಕೆರೆ ಏನೂ ಇರಲ್ಲ, ಏನೂ ನೋಡಿರಲ್ಲ ಅಲ್ವಾ. ತುಂಬ ಚೆನ್ನಾಗಿರ್ತಿತ್ತು, ಅವರು ಆಟ ಆಡ್ತಾಯಿದ್ರು. ನಾನು ಕಲ್ಲು ಹಾಕ್ಕೊಂಡು, ನಾವು ಚಿಕ್ಕ ಮಕ್ಕಳಿದ್ದಾಗ ಅದು ಪಿಚ್ ಬರ್ತಾಯಿತ್ತು. ಒಂದು ಕಲ್ಲನ್ನು ಎಸೆದ್ರೆ 3-4 ಕಡೆ ಪಿಚ್ ಹೋಗ್ತಾಯಿತ್ತು. ಆ ಥರ ಮಾಡಿ ತೋರಿಸ್ತೀನಿ ಅಂತ ತೋರಿಸ್ತಾ ಇದ್ದೆ, ನನಗೂ ಬರಲೇ ಇಲ್ಲ, ತುಂಬ ದಿನ ಆಗೋಗಿತ್ತು. ಇದನ್ನು ನಾವು ಫಿಶ್ ಸ್ಪಾ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಫಿಶ್ ಬರುತ್ತಾ ಅಂತ ನೋಡಿ ಕಾಲು ಹಾಕ್ಕೊಂಡು ಆಟ ಆಡ್ತಾಯಿದ್ವಿ. ಒಂದು ಫಿಶ್ಶೇ ಬರಲಿಲ್ಲ, ಫಿಶ್ ಇಲ್ಲ ಅನಿಸುತ್ತೆ, ಚಿಕ್ಕ ಮರಿಗಳು ಏನು ಫಿಶ್ ಇಲ್ಲ ಇದರಲ್ಲಿ, ಇನ್ನೂ ಹೊಸ ನೀರು. ಹಿಂಗೆ ಮನೆ ಹತ್ರ, ಮನೆಯಿಂದ ಮನೆಗೆ ಹೋಗೋಣ ಅಂತ ಬರ್ತಾ ಇರಬೇಕಾದ್ರೆ ಇಲ್ಲಿ ನಮ್ಮ ಹೊಲದ ಪಕ್ಕ ಇನ್ನೊಂದು ಮನೆ ಇದೆ. ಅವರು ಬೀನ್ಸ್ ಬೆಳೆ ಮಾಡಿದ್ದೀವಿ ಅಂತಂದರು. ಆಯಿತು, ಬೀನ್ಸು ನೋಡ್ಕೊಂಡು ಹೋಗ್ಬಿಡೋಣ, ಈ ಥರ ಬಳ್ಳಿ ಬಳ್ಳಿಯಲ್ಲಿ ಬೆಳೆದಿದೆ ಬೀನ್ಸ್, ಎಷ್ಟು ಚೆನ್ನಾಗಿದೆ. ಅದನ್ನು ನೋಡಿಕೊಂಡು ಹೊಲ ಅಡ್ಡಾಡ್ಕೊಂಡು ಹಂಗೆ ನಾನು ಮನೆ ಕಡೆ ಹೊರಟೆ. ಹೊರಡ್ಬೇಕಾದ್ರೆ ಇಲ್ಲಿ ದಾರಿಯಲ್ಲಿ ನಮ್ಮ ದೊಡ್ಡಪ್ಪ ಅವ್ರ ಹೊಲ ಇದು. ಇದು ನಮ್ಮ ತಾತ ಅವ್ರ ಗದ್ಗೆ, ನಮ್ಮ ಅಪ್ಪಾಜಿಯವ್ರ ಅಪ್ಪ ಇದ್ದಾರಲ್ಲ ಅವ್ರ ಗದ್ಗೆ. ಇಲ್ಲೇ ಎಲ್ಲರನ್ನೂ ಮಣ್ಣು ಮಾಡಿರೋದು. ನಮ್ಮ ಅಜ್ಜಿ ತಾತ, ಎರಡು ಅಜ್ಜಿ ಇದ್ದಾರೆ ನಮಗೆ, ಅವರು ಇಬ್ಬರೂ ಅಲ್ಲೇ ಮಣ್ಣು ಮಾಡಿರೋದು. ಅಲ್ಲಿಂದ ಮುಂದೆ ಹೋದರೆ ನಮ್ಮ ದೊಡ್ಡಪ್ಪ ಅವ್ರ ತೋಟ. ಅಲ್ಲಿ ಪಪ್ಪಾಯ ತುಂಬ ಚೆನ್ನಾಗಿ ಬೆಳೆದಿತ್ತು, ಕಾಯಿ ಗೊಂಚು ಗೊಂಚಲಾಗಿ. ಅದನ್ನ ನೋಡ್ಕೊಂಡು ಮುಂದೆ ಬಂದೆ. ಇಲ್ಲಿ ಸೀಬೆ ಮರ ಇದೆ. ಈ ಥರ ಸೀಬೆಹಣ್ಣು, ಚಿಕ್ಕ ಚಿಕ್ಕ ಸೀಬೆಹಣ್ಣು ಅವಾಗ ಚಿಕ್ಕ ಮಕ್ಳು ಇರುವಾಗ ತಿಂತಾಯಿದ್ವಿ, ಕಟ್ ಮಾಡ್ಕೊಂಡು ಉಪ್ಪು ಖಾರ ಹಾಕ್ಕೊಂಡು ನೆನಪಾಯಿತು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಪಪ್ಪ ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದಾರೆ ಪಾಯದ ಹತ್ರ. ಬಾಗಿಲು ನಿಲ್ಲಿಸಿ ಪೂಜೆ ಮಾಡಬೇಕಾಗಿತ್ತು, ಅದಕ್ಕೆ ಪಪ್ಪ ಪಾಯದ ಹತ್ರ ಕ್ಲೀನ್ ಮಾಡ್ತಾಯಿದ್ದಾರೆ. ತುಂಬ ಬೆಳ್ಕೊಂಡ್ಬಿಟ್ಟಿತ್ತು ಕಾಂಗ್ರೆಸ್ ಗಿಡ. ಅದಾದಮೇಲೆ ನಮ್ಮ ಮನೆಯಲ್ಲಿ ಅವತ್ತು ನಾಷ್ಟ ಚಪಾತಿ ಮತ್ತು ಗಿಣ್ಣ. ಅಮ್ಮಂಗೆ ಯಾರೋ ಹಾಲು ಕೊಟ್ಟಿದ್ರು ಪಕ್ಕದ ಊರವರು, ಕರು ಹಾಕಿತ್ತು ಹಸು ಅಂದ್ಬಿಟ್ಟು ಗೀಬ್ ಹಾಲು ಕೊಟ್ಟಿದ್ರು. ಅದಕ್ಕೆ ಚಪಾತಿ ಗಿಣ್ಣ ಮಾಡಿದ್ದೀವಿ. ಇದಂತೂ ಚಪಾತಿಗೆ ತುಂಬಾ ಚೆನ್ನಾಗಿತ್ತು. ಗಿಣ್ಣ ತಿಂದೇ ಇರಲಿಲ್ಲ ತುಂಬ ದಿನ ಆಗಿ.
ಇವತ್ತಿನ ದಿನ ಹೇಗೋ ಹೀಗೆ ಹಾಗಾಗೆ ಕಳೀತು. ಅದಾದಮೇಲೆ ನೆಕ್ಸ್ಟ್ ಡೇ ಪೂಜೆ ಮಾಡೋ ದಿನ ಬಂದೇ ಬಿಡ್ತು.
ಕೊನೆಗೂ ಬಾಗಿಲು ನಿಲ್ಲಿಸಿ ಪೂಜೆ ಮಾಡೋ ದಿನ ಬಂದೇ ಬಿಡ್ತು. ಇವರು ಆಚಾರ್ ಅಂಕಲ್ಲು ನಮ್ಮ ಊರಲ್ಲಿರೋರು, ಅವರು ಬಾಗಿಲು ನಿಲ್ಲಿಸಿ ಪೂಜೆ ಮಾಡೋವಾಗ ಅಲ್ಲೇ ಬಂದಿದ್ದರು. ಅವರೇ ಎಲ್ಲ ರೆಡಿ ಮಾಡಿದರು ಪಾಪ, ಎಲ್ಲ ರೆಡಿ ಮಾಡಿದರು. ನಾವು ಬಂದು ಪೂಜೆ ಮಾಡ್ತಾಯಿದ್ದೀವಿ ಅಷ್ಟೇ. ಅವರು ಬಾಳೆಹಣ್ಣೆಲ್ಲ ಇಟ್ಟು ತೋರಣ ಕಟ್ಟಿ ಹೂವು ಹಾಕಿ ಎಲ್ಲ ಮಾಡಿ ರೆಡಿ ಮಾಡಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು ನಮಗೆ. ನಾವು ಬಂದು ಪೂಜೆ ಮಾಡಿದ್ವಿ. ನನ್ನ ಮಗಳು ಅಲ್ಲೇ ನಿಂತ್ಕೊಂಡು ಪೂಜೆ ಮಾಡ್ತಾಯಿದ್ದಾಳೆ. ಅವಳಿಗೆ ಅಲ್ಲಿ ಬೆನ್ಕಪ್ಪನಿಟ್ಟು ನಾವು ಪೂಜೆ ಮಾಡಿರ್ತೀವಿ ಬಾಗಿಲಲ್ಲಿ. ಒಳ್ಳೆ ವಿದ್ಯೆ ಹತ್ಲಿ, ನಿನಗೆ ಬುದ್ಧಿ ಬರಲಿ, ಬಸ್ಕಿ ಹೊಡಿ ಅಂದ್ಬಿಟ್ಟು 5 ಬಸ್ಕಿ ಹೊಡಿಸ್ದೆ ಅವಳಿಗೆ. ಅಲ್ಲಿಂದ ನಮ್ಮ ಸನ್ನಿಧಿ ಬಂದು ಪೂಜೆ ಮಾಡ್ತೀನಿ ಕಣಮ್ಮ ಅಂತ ಅಂದ್ಲು. ಈಗ ಅವಳನ್ನ ಪೂಜೆ ಮಾಡೋಕ್ಕೆ ಕಳಿಸ್ತಾ ಇದ್ದೀನಿ. ಆಮೇಲೆ ಅಮ್ಮನೂ ಪೂಜೆ ಮಾಡಿದ್ರು. ಇಷ್ಟೇ ನಾವು ಸಿಂಪಲ್ಲಾಗಿ ಪೂಜೆ ಮಾಡಿದ್ದು. ಬಾಗಿಲು ಪೂಜೆ ತುಂಬ ದೊಡ್ಡದಾಗಿ ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ಸಿಂಪಲ್ಲಾಗಿ ಇಟ್ಟು ಪೂಜೆ ಮಾಡಿದ್ವಿ. ಇದೆಲ್ಲ ಅಂಕಲೇ ರೆಡಿ ಮಾಡಿದರು. ನವಧಾನ್ಯಗಳನ್ನ ಇಟ್ಟು, ಹಣ್ಣು ಕಾಯಿ ಇಟ್ಟು, ಬೆನ್ಕನ್ನಿಟ್ಟು ಪೂಜೆ ಮಾಡಿದ್ದೀವಿ ಅಷ್ಟೇ. ಪಪ್ಪನೂ ಪೂಜೆ ಮಾಡಿ ಇನ್ನೇನು ನಾವು ಹೊರಡಬೇಕು ಅಂದ್ಬಿಟ್ಟು ಹೊರಡೋಣ ಅಂತ ಇದ್ವಿ. ನನ್ನ ಮಗಳು ಜುಟ್ಟಾಕಮ್ಮ ನನಗೆ ಜುಟ್ಟಾಕಮ್ಮ ಅಂತ ಇದ್ಲು. ಅವಳನ್ನ ಜುಟ್ಟು ಹಾಕಿ ಒಂದು ಫೋಟೋ ತೆಗೆದೇ ಬಿಟ್ಟೆ, ಸುಮ್ಮನೆ ಏನಕ್ಕೆ ಅವಳಿಗೆ ಬೇಜಾರು ಮಾಡೋದು ಅಂತ. ಅದಾದಮೇಲೆ ನಾವು ಇನ್ನೇನು ಹೊರಡ್ತೀವಲ್ವಾ, ಇದು ಕಡಲೆ ಕುಡಿ. ಕಡಲೆ ಕುಡಿ ಅಂತಂದರೆ ನಾವು ಕಡಲೆ ಕಾಳು ಬೆಳಿತೀವಿ ಗೊತ್ತಾ, ಕಡಲೆ ಕಾಳು ತಿಂತೀವಿ, ಚೆನ್ನ ಬ್ಲ್ಯಾಕ್ ಚೆನ್ನ, ಅದ್ರ ಗಿಡ ಅದು ಚಿಕ್ಕ ಚಿಕ್ಕ ಗಿಡ. ಅದ್ರದ್ದು ಕುಡಿ ಅಂದರೆ ಚಿಗುರು ಕಿತ್ತಿದ್ರೆ ಅದು ಗಿಡ ಇನ್ನೂ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ. ಇದ್ರ ಸಾಂಬಾರು ಅಷ್ಟೇ ತುಂಬ, ಇದು ಸೀಸನಲ್ಲೇ ಸಿಗೋದು, ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಇದ್ರ ಬಸ್ಸಾರು ಮಾಡ್ತೀನಿ ನಾನು ಬೆಂಗಳೂರಿಗೆ ಬಂದು, ಬೆಂಗಳೂರಿಗೆ ತಗೊಂಡೋಗ್ತಾ ಇದ್ದೀನಿ ಇದನ್ನು ಇವಾಗ ಕಿತ್ಕೊಂಡು. ನನ್ನ ಮಗಳು ಕೇಳ್ತೀನಿ ಅಂತ ಬಂದ್ಲು, ಗಿಡ ಎಲ್ಲ ಕಿತ್ತಾಕ್ಬಿಡ್ತಾಳೆ ಅಂತ ನಾನೇ ಬೇಡ ಹೋಗು ಅಂತ ಕಳಿಸ್ಬಿಟ್ಟೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ಹೇಳ್ತಾರೆ ಊರ ಕಡೆ ಯಾವುದಾದ್ರೂ ಸಾಂಬಾರು ಚೆನ್ನಾಗಾಗಿದ್ರೆ ಕಮ್ಮಗಾಗಿತ್ತು, ಕಡಲೆ ಕುಡಿ ಸಾಂಬಾರು ಥರ ಆಗಿತ್ತು ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಾಗತ್ತೆ. ಕಡಲೆ ಕುಡಿ ಕಿತ್ಕೊಂಡು ನೆಕ್ಸ್ಟು ನಾವು ನಮ್ಮ ದೊಡ್ಡಪ್ಪವ್ರ ಹೊಲಕ್ಕೆ ಹೋದ್ವಿ. ಅಲ್ಲಿ ಅವರು ಹಸುಗೆ ಸೆಬ್ಬೆ ಚೆಲ್ಲಿರ್ತಾರೆ, ಅದರಲ್ಲಿ ಇದಿತ್ತು ಬೇಬಿ ಕಾರ್ನ್ ಥರ ಚಿಕ್ಕ ಚಿಕ್ಕ ಜೋಳ ಬೆಳೆದಿದ್ವು. ನೋಡೋಣ ನಾವು ಬೇಬಿ ಕಾರ್ನ್ ಮಾಡೋಕ್ಕಾಗತ್ತೇನೋ ಇದರಲ್ಲಿ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ಈ ಬೇಬಿ ಕಾರ್ನ್ಗಳನ್ನ ಕಿತ್ಕೊಳ್ತಾ ಇದ್ದೀನಿ, ತಗೊಂಡೋಗೋಣ ಬೆಂಗಳೂರಿಗೆ ಅಂತ.
ಇದ್ರಲ್ಲಿ ಒಂದು ರೆಸಿಪಿ ಮಾಡೋಣ ಅಂತಲೇ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಸಿಗೋ ಬೇಬಿ ಕಾರ್ನ್ ಥರನೇ ಇರುತ್ತಾ ಅಥವಾ ಬೇರೆ ಟೇಸ್ಟ್ ಇರುತ್ತಾ ಅಥವಾ ಇನ್ನೂ ಚೆನ್ನಾಗಿರುತ್ತಾ ನನಗೆ ಗೊತ್ತಿಲ್ಲ. ನನ್ನ ಮಗಳು ಕೇಳ್ತೀನಿ ಅಂತ ಎಷ್ಟು ಕಷ್ಟಪಟ್ಕೊಂಡು ಕೇಳ್ತಾ ಇದ್ದಾಳೆ ಚಿಕ್ಕವಳು. ಸನ್ನಿಧಿಗಂತೂ ಚಿಕ್ಕ ಚಿಕ್ಕ ಜೋಳ ಕಾಣಿಸ್ತಾನೆ ಇಲ್ಲ ಅಂತ ಹುಡುಕ ಆಡ್ತಾ ಇದ್ದಾಳೆ ಅಲ್ಲಿ. ಆದರೂ ಊರಲ್ಲಿ ತುಂಬಾ ಚೆನ್ನಾಗಿತ್ತು. 3 ದಿನ ಹೆಂಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಇನ್ನು ಅಂಗಡಿ ಹತ್ರ ಬಂದ್ವಿ, ಪಪ್ಪ ಕರ್ಕೊಂಡು ಹೋಗ್ತೀನಿ ಬಾಗೇಶ್ಪುರಕ್ಕೆ ಅಂತ ಹೇಳಿದ್ರು. ಸರಿ ಹೊರಡೋಣ. ಇನ್ನೇ ಒಂದೊಂದೂವರೆ ಟೈಮ್ ಆಗಿತ್ತು ಮಧ್ಯಾಹ್ನ ಇದು. ನನ್ನ ಮಕ್ಕಳು ಅಂಗಡಿಯಲ್ಲಿ ಸಿಕ್ಕಿದ್ದು ಈ ಬಬಲ್ಸ್ ಊದ್ತಾ ಇದ್ದಾರೆ ನೋಡಿ. ಸುಮ್ಮನೆ ಇರಲ್ಲ, ಎಲ್ಲ ಬೇಕು, ಏನು ಕಾಣಿಸಿದ್ರು ಎಲ್ಲ ಬೇಕು ಮಕ್ಕಳಿಗೆ. ಚಿಕ್ಕ ಮಕ್ಕಳಲ್ವಾ, ನಾವು ಇಷ್ಟು ಹಠ ಮಾಡ್ತಾಯಿದ್ವೋ ಇಲ್ವೋ ಗೊತ್ತಿಲ್ಲ, ನೆನಪಿಲ್ಲ ನಮಗೆ. ಇವಾಗಿನ ಮಕ್ಕಳಂತೂ ತುಂಬಾ ಹಠ ಮಾಡ್ತಾರೆ, ಏನು ಕೇಳಿದ್ರು ಬೇಕು ಅಂತ ಹೇಳ್ತಾರೆ. ಇದೇ ಅವ್ರಿಗೆ ತುಂಬ ಖುಷಿ. ಊರಿಗೆ ಬಂದುಬಿಟ್ರೆ ಅಂಗಡಿ ಇದೆ ಅಲ್ಲ ನಮ್ಮ ಅಜ್ಜಿದು ಅಂತ ತುಂಬ ಖುಷಿ ಅವ್ರಿಗೆ. ಹಿಂಗೆ ಆಟ ಆಡಿಕೊಂಡು ಅಮ್ಮಂಗೆ ಬಾಯ್ ಮಾಡಿ ಹೊರಟ್ವಿ. ಅಮ್ಮ ಕೂತ್ಕೊಂಡು ಬೇಜಾರಲ್ಲಿ ಕೂತ್ಕೊಂಡಿದ್ದಾರೆ, ನಾವು ಹೋಗ್ತೀವಿ ಅಂತ. ನಮ್ಮ ಟಿಪ್ಪು ಕೂಡ ಕಳ್ಸೋಕೆ ಬೇಜಾರು ಮಾಡ್ಕೊಂಡಿದ್ದಾನೆ. ಬಾಯ್ ಮಾಡು ಟಿಪ್ಪು ಅಂತಂದರೆ ಇವನು ದೊಡ್ಡದಾಗಿ ಬಾಯ್ ಬಿಡ್ತಾ ಇದ್ದಾನೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ ನನ್ನನ್ನು ಬಿಟ್ಟು ಅಂತ. ನೋಡಿ, ನಮ್ಮನ್ನು ಕಳ್ಸೋಕೆ ಅವ್ನಿಗೆ ಇಷ್ಟನೇ ಇರಲಿಲ್ಲ. ಹೆಂಗೋ ಹೊರಟ್ವಿ. ಇನ್ನು ನನ್ನ ತಂಗಿ ಬೇರೆ ಬಾಗೇಶ್ಪುರದಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ ಅಂತ ಕಾಲ್ ಮಾಡಿದ್ಲು. ಅವಳು ಬಂದಿದ್ಲು, ಅವಳು ಯಾವುದೋ ಮದುವೆಗೆ ಬಂದಿದ್ಲು ನನ್ನ ತಂಗಿ ಕಡೂರಿಗೆ. ಅಲ್ಲಿಂದ ಅವಳು ಬಾಗೇಶ್ಪುರಕ್ಕೆ ಬರ್ತಾ ಇದ್ದಾಳೆ. ನಾವು ಅದಕ್ಕೆ ಹೊರಡ್ತಾ ಇದ್ದೀವಿ. ಅಪ್ಪನ TVS, ಅಪ್ಪಾಜಿ TVS ಅಲ್ಲೇ ಹೋಗ್ತಾ ಇದ್ದೀವಿ ನಾವು ಬಾಗೇಶ್ಪುರಕ್ಕೆ. ಅಜ್ಜಿಗೆ ಬಾಯ್ ಮಾಡಿ ನನ್ನ ಅಮ್ಮ ಬೇಜಾರಲ್ಲೇ ಕೂತ್ಕೊಂಡಿದ್ದಾರೆ. ಇನ್ನು ನನ್ನ ಮಗಳು ನನ್ನ ಮಕ್ಕಳಿಬ್ರು ಅಮ್ಮಂಗೆ ಕಿಸ್ ಕೊಟ್ಟು ಬಾಯ್ ಮಾಡಿ ಹೊರಟ್ರು. ನೋಡಿ ಸನ್ನಿಧಿ ಹೆಂಗೆ ಓಡೋಗ್ತಾ ಇದ್ದಾಳೆ. ಅವಳಿಗೆ ಬಿಟ್ಟು ಬರೋಕ್ಕೆ ಇಷ್ಟ ಇರಲಿಲ್ಲ ಊರನ್ನ. ಅವಳಿಗೆ ತುಂಬ ಖುಷಿ ಊರು ಅಂತ ಅಂದರೆ. ಇವಳು ಓಡೋಗ್ತಾ ಇದ್ದಾಳೆ. ಹಾಗೂ ಹಿಂಗೂ ನಾವು ಅಮ್ಮಂಗೆ ಬಾಯ್ ಮಾಡಿ ಊರಿಂದ ಹೊರಟ್ವಿ. ನಮಗಂತೂ ಊರು ಅಂದರೆ ಸೆಂಟಿಮೆಂಟ್ ಅಂತಲೇ ಹೇಳ್ಬೋದು. ತುಂಬ ದಿನಕ್ಕೊಂದ್ಸಲ ಹೋಗ್ತೀವಿ, ಇಷ್ಟನೇ ಆಗಲ್ಲ ಬರೋಕ್ಕೆ. ನಮ್ಮ ಟಿಪ್ಪು ನೋಡಿ, ನಾವು ಹೋಗ್ತಾ ಇದ್ರೂ ಹಿಂದೆ ಹಿಂದೆನೇ ಬೈಕಲ್ಲಿ ಓಡಿ ಬರ್ತಾ ಇದ್ದಾನೆ. ಪಾಪ ಅವ್ನಿಗೆ ಇಷ್ಟನೇ ಇರಲಿಲ್ಲ. ಎಷ್ಟು ದೂರದವರೆಗೂ ಬಂದ ಅಂದರೆ ನಮಗಂತೂ ಅಳುನೇ ಬಂದ್ಬಿಡ್ತು. ತುಂಬ ಭಾವನಾತ್ಮಕ ಜೀವಿಗಳು ನಾಯಿಗಳು, ತುಂಬಾ ಇಷ್ಟ ಅವನಿಗೆ ನಾವು ಅಂದರೆ. ಯಾವತ್ತೋ ಒಂದಿನ ಹೋದ್ರೂ ಅವ್ನು ನಮ್ಮನ್ನು ಮರ್ತೇ ಇರಲ್ಲ. ಅದಾದಮೇಲೆ ಬಾಗೇಶ್ಪುರಕ್ಕೆ ಬಂದ್ವಿ. ನನ್ನನ್ನು ಪಾನಿಪುರಿ ಕೊಡಿಸು ಕೊಡಿಸು ಅಂತ ಕಾಡ್ತಾಯಿದ್ರು ಮಕ್ಕಳು. ನಾನು ಕೊಡಿಸಲ್ಲ, ಹೊರಗಡೆ ತಿನ್ನಬಾರ್ದು ಅಂತ ಎಷ್ಟು ಹೇಳಿದ್ರು ಅಪ್ಪಾಜಿ ಬಂದರು, ಸಾಮಾನು ತಗೊಳಕ್ಕೆ ಹೋಗಿದ್ರು ಅವರು ಅಂಗಡಿಗೆ ಅಂತ. ಅಲ್ಲಿಂದ ಬಂದಮೇಲೆ ಅಪ್ಪಾಜಿ ಕೊಡಿಸೇ ಬಿಟ್ಟರು. ಬಾಗೇಶ್ಪುರದಲ್ಲಿ ತುಂಬ ವೆಯ್ಟ್ ಮಾಡಿದ್ರು, ಬಸ್ ಸಿಕ್ಕಿರಲಿಲ್ಲ. ತುಂಬ ಹೊತ್ತಾದ್ಮೇಲೆ ಸಿಕ್ತು. ನಮ್ಮ ಚಿಕ್ಕವಳು ನಿದ್ದೆನೇ ಮಾಡಿಬಿಟ್ಟಿದ್ದಾಳೆ ಪಾಪ. ಅವಳು ತುಂಬ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಅಲ್ಲಿಂದ ಬಂದು ಎಷ್ಟೊತ್ತರೆಗೂ ಬಸ್ಸಿಗೆ ವೆಯ್ಟ್ ಮಾಡಿ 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 ಬೇಜಾರಾಗೋಗಿತ್ತು. ಕೊನೆಗೂ ನಾವು ಹಾಸನಕ್ಕೆ ಬಂದ್ವಿ. ಹಾಸನಕ್ಕೆ ಬಂದರೆ ಹಾಸನಲ್ಲಿ ಕೂಡ ಬಸ್ಗಳು ತುಂಬ ಲೇಟಾಗಿ ಸಿಕ್ತು. ನಾವು ಹಾಸನಕ್ಕೆ ಬಂದಾಗಲೇ 5, 5:30ನೇನೋ ಆಗೋಗಿತ್ತು ಈವ್ನಿಂಗು.
ಎಲ್ಲಿ ತುಂಬ ಬಸ್ಸಸ್ಸೇ ಇರಲಿಲ್ಲ, ಬಸ್ ಇದ್ರೂ ಸೀಟ್ ಇರಲಿಲ್ಲ, ಆ ಥರ ಇತ್ತು. ನಮ್ಮ ಸನ್ನಿಧಿ ಅಲ್ಲೊಂದು ಬಸ್ ಬರ್ತಾ ಇದೆ ಇರಮ್ಮ ಅಂತ ನೋಡ್ತೀನಿ ಅಂತ ಹೋಗ್ತಾ ಇದ್ದಾಳೆ. ಎಲ್ಲ ತುಂಬ ಜನನೂ ಬಸ್ ಬಂತು ಅಂತ ಹೋದರು, ಬಟ್ ಆ ಬಸ್ ನಿಲ್ಲಿಸಲೇ ಇಲ್ಲ, ಹಂಗೆ ಪಾಸ್ ಆಗಿಬಿಟ್ರು. ಅದಾದಮೇಲೆ ಯಾವುದೋ ಒಂದು ಬಸ್ ಸಿಕ್ತು. ಅಲ್ಲಿಂದ ರೆಸ್ಟಿಗೆ ಬಿಟ್ಟಾಗ ನನ್ನ ಮಕ್ಕಳು ಅದು ಏನು ಅವ್ರು ಕೇಳೋದೇ ಇಲ್ಲ, ಜ್ಯೂಸು ಚಿಪ್ಸು ಅಂತ ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ, ಕತ್ಲಾಗೋಗಿದೆ ನಾವು ಅಲ್ಲಿಗೆ ಬಂದಾಗಲೇ. ಎಷ್ಟಾಗಿರ್ಬೋದು, 6:30 7 ಗಂಟೆ ಆಗೋಗಿದೆ ಅನಿಸುತ್ತೆ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಮನೇಲಿ, ಹಂಗೆ ಹೋಟೆಲಲ್ಲೇ ಊಟ ಪಲಾವ್ ತಗೊಂಡು, ಇವರೇನೇನೋ ಸ್ನ್ಯಾಕ್ಸ್ ತಗೊಂಡ್ರು. ಸ್ನ್ಯಾಕ್ಸ್ ತಗೊಂಡು ಬೆಂಗಳೂರು ಕಡೆ ಹೊರಟಿದ್ದೀವಿ.
ಊರಿಗೆ ಬಂದುಬಿಟ್ರೆ ಎಲ್ಲರೂ ಮಿಸ್ ಮಾಡ್ಕೊಳ್ತಾರೆ, ಮತ್ತೆ ಬೆಂಗಳೂರಿಗೆ ಹೋಗಿ ತುಂಬ ಬೇಜಾರಾಗುತ್ತೆ ಅಲ್ವಾ? ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.